Hi everyone, welcome back to Sandhya's vlog. ನಾನು ಇವತ್ತಿನ ವೀಡಿಯೋದಲ್ಲಿ ತುಂಬಾ ದಿವಸ ಆಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ನಾನೊಂದು ಲಾಂಗ್ ವೀಡಿಯೋ ಹಾಕಿ. Because of ಸ್ವಲ್ಪ ರೀಸನ್ಸಿಂದ ಮಗುಗೆ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಸೊ ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ಏನಾಗಿತ್ತು ಏನು ಅಂತ ಹೇಳ್ತೀನಿ. ಗೌರಿ ganesha ಹಬ್ಬ ಮುಗೀತು, ಅದ್ರದ್ದು ಒಂದು ಸ್ವಲ್ಪ ಗ್ಲಿಮ್ಸ್ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಮೊದಲು ಗೌರಿ ಹಬ್ಬಕ್ಕೆ ನಾವು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ ಅಂತಂದರೆ ನಾನು ತೋರಿಸ್ತಿದ್ದೀನಿ. ನಾನು ಸ್ವಲ್ಪ ಅಂತಂದರೆ ಏನಪ್ಪ ಅಂತಂದರೆ ಮನೆಯಲ್ಲಿ ಒ ಇಬ್ಬರು ಮೂವರು ಇದ್ದಾಗ ಸ್ವಲ್ಪ ಬೇಗ ಬೇಗನೆ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಒಬ್ಬಟ್ಟು, ಕೋಸಂಬರಿ, ಚಿತ್ರಾನ್ನ ಈ ರೀತಿ ಎಲ್ಲ ನಾವು ಗೌರಿ ವ್ರತ ಅಂತ ಏನೂ ಮಾಡಲ್ಲ, ಬಟ್ ಗೌರಮ್ಮನ ನಾವು ಕೂರಿಸಿ ಈ ರೀತಿ ನಾವು ಪೂಜೆ ಮಾಡ್ತೀರಿ. ಒಬ್ಬೊಬ್ಬರು ಒಂದೊಂದು ಥರ ಬಾಗಿಣೆ ಇಟ್ಟು ಮಾಡ್ತಾರೆ, ಮತ್ತು ಗೌರಮ್ಮನ ಮಾತ್ರ ಕೂರಿಸಿ ಮಾಡ್ತೀವಿ. ಈ ರೀತಿ ಒಬ್ಬೊಬ್ಬರು ಮನೆ ಒಂದೊಂದು ಥರ ಇರುತ್ತೆ. ನಾವು ಗೌರಮ್ಮನ ಕೂರಿಸ್ಬಿಟ್ಟು ಒಬ್ಬಟ್ಟೆಲ್ಲ ಮಾಡಿ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ. ಹಾಗೆ ನಾನು ಒಂದು ಗ್ಲಿಮ್ಸ್ ತೊಗೊಳೋಣ ಅಂತ ಜಸ್ಟ್ ಸೆಲ್ಫಿಯಲ್ಲಿ ಕೂಡ ಒಂದು ತೊಗೊತಾ ಇದ್ದೀನಿ. ಅದೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ganesha ಹಬ್ಬ ಅಲ್ವಾ, ಅವತ್ತು ಮಾರ್ನಿಂಗು ಫೈವ್ ಥರ್ಟಿ ಫೈವ್ ಫಾರ್ಟಿಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರಿ. ಅಂದರೆ ಗೌರಮ್ಮನ ಕೂರಿಸಿರ್ತೀವಲ್ಲ, ಸೊ ಅವತ್ತೇನು ಮಾಡ್ಕೊಳ್ಳೋಂಗಿಲ್ಲ, ಗುಡಿಸೋದು ಒರೆಸೋದು ಅಂದ್ಬಿಟ್ಟು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ. ಹೆಲ್ಪರ್ಸ್ ಕೂಡ ಸ್ವಲ್ಪ ಬೇಗ ಬರೋದಿಲ್ಲ. ಈ ಥರ ಎಲ್ಲಾದರೂ ಹೋಗಬೇಕು ಆ ಥರ ಎಲ್ಲ ಇದ್ದಾಗ ನಾವೇ ಮಾಡ್ಕೊಳೋದು ಬೆಸ್ಟು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕೊಂಡು ನಾಗರಕ್ಕೆ ಹುತ್ತಕ್ಕೆ ಎಲ್ಲ ಹೋಗ್ಬೇಕಿರುತ್ತಲ್ಲ, ಅಲ್ಲಿಗೂ ಕೂಡ ಹೋಗಿ ಹೋಗಿದ್ವಿ. ಬೆಳಗ್ಗೆನೇ ಒಂದು ಸಿಕ್ಸ್ ಸಿಕ್ಸ್ ಥರ್ಟಿ ಅಷ್ಟೊತ್ತಿಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ. ನಾವು ಕೂಡ ಒಂದು ಸಿಕ್ಸ್ ಸಿಕ್ಸ್ ಥರ್ಟಿ ಆಗಿತ್ತು. ನಾಗರಕಲ್ಲಿಗೆಲ್ಲ ಪೂಜೆ ಮಾಡ್ತಾಯಿದ್ವಿ. ಏನಪ್ಪ ಅಂತಂದರೆ ganesha ಹಬ್ಬಕ್ಕೆ ನಾಗರಕಲ್ಲು ಹುತ್ತಕ್ಕೆಲ್ಲ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಗಣೇಶನ ಕೂರಿಸಿ ಪೂಜೆ ಮಾಡೋದು ಇದು ಮುಂಚೆಯಿಂದ ಬಂದಿರೋದು. ಹಾಗೆ ನಾವು ಕೂಡ ಒಬ್ಬೊಬ್ಬರು ನಾಗರ ಪಂಚಮಿ ಕೂಡ ಹೋಗ್ತಾರೆ. ನಾವು ಈ ರೀತಿ ನಾಗರಕಲ್ಲಿಗೆ ganesha ಹಬ್ಬಕ್ಕೆ ಹೋಗೋದು. ನನ್ನ ಮಗ ಕೂಡ ಅಷ್ಟೇ, ಬೆಳಗ್ಗೆ ನಾನು ಅವ್ನು ನಾನು ಎಷ್ಟೊತ್ತಿಗೆ ಎದ್ದೇಳ್ಬಿಡ್ತೀನಿ ಅಷ್ಟೊತ್ತಿಗೆ ಅವನು ಎದ್ಬಿಡ್ತಾನೆ. ಅಂದರೆ ನಿದ್ದೆ ಚೆನ್ನಾಗಾಗಿದ್ದರೆ ಆರಾಮಾಗಿ ಆಟ ಆಡ್ಕೊಂಡೆಲ್ಲ ಇರ್ತಾನೆ, ಇಲ್ಲ ಅಂತಂದರೆ ತುಂಬ ಕ್ರ್ಯಾಂಕಿಯಾಗಿ ಆಡ್ತಾ ಇರ್ತಾನೆ. ಅದು ಅವ್ನಿಗೆ ಆ ಪಂಚೆ ಬೇಡ ಅಂತ ತುಂಬಾ ಕಾಟ ಬೇರೆ ಕೊಡ್ತಾಯಿದ್ದ. ಸರಿ ಅಂದ್ಬಿಟ್ಟು ಅವನ್ನ ಅಲ್ಲಿ ಸೈಡಲ್ಲಿ ಬಿಟ್ಬಿಟ್ಟು ಅವರಪ್ಪ ಹತ್ರ ಮತ್ತು ನಾವು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ವಿ. ಆಮೇಲೆ ಮತ್ತೆ ಇಲ್ಲಿ ಮನೆಗೆ ಬಂದು ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಎಲ್ಲ ಫುಲ್ ಗಣೇಶಂಗೆಲ್ಲ ರೆಡಿ ಮಾಡಿದರು. ನಾವು ಅಲ್ಲಿ ನಾಗರ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು ಸೆವೆನ್ ಸೆವೆನ್ ಫಾರ್ಟಿ ಆಗಿತ್ತು. ಬಂದು ಅಡುಗೆ ಎಲ್ಲ ಮುಗಿಸ್ಕೊಂಡು ದೇವ್ರ ನೈವೇದ್ಯಕ್ಕೆಲ್ಲ ಇಡಬೇಕಲ್ವ, ನಾನು ಅದರದ್ದೆಲ್ಲ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. Because ಅವನು ಕೂಡ ಗಲಾಟೆ ಮಾಡ್ತಿದ್ನಲ್ವ, ತುಂಬ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೇಗನೆ ಅಡುಗೆ ಮಾಡ್ಕೊತಾಯಿದ್ರಿ. Because ಅಲ್ಲಿ ಇಲ್ಲಿ ಓಡಾಡಿಕೊಂಡು ಶೂಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು.
ಆದಷ್ಟು ನಾನು ಇವಾಗ ಇವಾಗ ಶೂಟ್ ಮಾಡ್ಕೊತಾ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಶೂಟ್ ಮಾಡ್ಕೊಳ್ಳೋದ್ರಲ್ಲಿ. ಸೊ ಅವರ ಎಲ್ಲ ನಮ್ಮ ಅತ್ತೆ ರೆಡಿ ಮಾಡಿಕೊಟ್ಟಿದ್ರು. ನನ್ನ ಹಸ್ಬೆಂಡ್ ಕೂಡ ಎಲ್ಲ ದೀಪ ಎಲ್ಲ ಹಚ್ಚೋಷ್ಟೊತ್ತಿಗೆ ನಾನು ಅಡುಗೆಗೆಲ್ಲ ರೆಡಿ ಮಾಡಿಬಿಡ್ತಾಯಿದ್ದೆ. ಬೇಗ ಬೇಗ ನೈವೇದ್ಯಕ್ಕೆ ಏನು ಇಡ್ತೀವಿ ಅದನ್ನು ಮಾತ್ರ ಮಾಡ್ಕೊಳ್ಳೋಣ, ಆಮೇಲೆ ಖಾರ ಕಡುಬೆಲ್ಲ ನಿಧಾನಕ್ಕೆ ಊಟ ಟೈಮ್ ಮಾಡಿಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಪೂಜೆಗೆಲ್ಲ. ಅವನ ಪಂಚೆ ತೆಗೆದ್ಬಿಡಿ ನನಗೆ ಬೇಡ ಅಂತ ತುಂಬಾ ಗಲಾಟೆ ಮಾಡ್ತಾಯಿದ್ದ. ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ತೆಗೆದ್ಬಿಡ್ತೀನಿ, ಸದ್ಯಕ್ಕೆ ಹಾಕು ಅಂತ ಹೇಳಿ ನಾವು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ರು. ಹಾಂ, ನಾನು ಅವ್ರಿಗೆಲ್ಲ ಎತ್ಕೊಡೋದು ಮಾಡ್ಕೊಳ್ಳೋದು ಮಾಡ್ತಿದ್ದೆ. ಬೇಗನೆ ಆಯಿತು, ಒಂದು ಏಯ್ಟ್ ಏಯ್ಟ್ ಥರ್ಟಿ ನೈನ್ ಅಷ್ಟರಲ್ಲೂ ನಾವು ಎಲ್ಲ ಗಣೇಶನಿಗೆಲ್ಲ ಪೂಜೆ ಮಾಡಿಬಿಟ್ವಿ. Because late ಅಂತಪ್ಪ ಅಂತಂದರೆ ಬಾಯ್ಸು ತಿಂದಿರ ಅಷ್ಟೊತ್ತವರೆಗೂ ಇರಲ್ಲ ಅಲ್ವಾ. ಸೊ ಬೇಗ ಆದಷ್ಟು ಹಬ್ಬ ವಾರಗಳಲ್ಲಿ ಬೇಗನೆ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ತಿಂದಮೇಲೆ ಕೂಡ ಪೂಜೆ ಮಾಡ್ಕೊಳಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಸೊ ಯಾಕೆ ಆ ಥರ ಅಂದ್ಬಿಟ್ಟು ಟಿಫನ್ ಟೈಮ್ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ತೀವಿ. ಮಾರ್ನಿಂಗ್ ಟಿಫನ್ಗೆ ಗೌರಿ ಹಬ್ಬಕ್ಕೆಲ್ಲ ಚಿತ್ರಾನ್ನ ಮಾಡಿತ್ತು, ಮತ್ತು ಏನು ganesha ಹಬ್ಬಕ್ಕೆ ಅಂತ ಕೊಬ್ಬರಿ ಅನ್ನ ಅದು ತುಂಬಾ ಫಾಸ್ಟಾಗಿ ಮಾಡ್ಕೋಬೋದು. ಅದಕ್ಕೋಸ್ಕರ ಅದನ್ನು ಬೇಗ ಹಿಂದೆ ದಿವಸನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಕಾಯಿ ಎಲ್ಲ ಒಡೆದಿರ್ತೀವಲ್ಲ, ಎಲ್ಲ ಇರುತ್ತೆ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಈಗ ಮಂಗಳಾರತಿ ಗಣಪತಿಗೆಲ್ಲ ಹಾಕಿ, ಡೈರೆಕ್ಟ್ ವಾಯ್ಸ್ ಕೊಡೋಕೆ ಏನಿಲ್ಲ, ನಾವು ಸಾಂಗ್ ಹಾಕಿರ್ತೀವಲ್ಲ ಗಣೇಶಂದು ಹೋಮ್ ಥಿಯೇಟರಲ್ಲಿ, ಸೊ ಅದು ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ಡೈರೆಕ್ಟ್ ವಾಯ್ಸ್ ಕೊಡ್ತಿಲ್ಲ, ವಾಯ್ಸ್ ಓವರ್ ಮಾತ್ರ ಕೊಡ್ತಾ ಇರೋದು. ಈ ರೀತಿ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು ತೀರ್ಥ ಎಲ್ಲ ತಗೊಂಡು ನನ್ನ ಮಗ ಫುಲ್ ತುಂಟ, ಅವನೇ ಗಂಟೆ ಹೊಡಿಬೇಕು ಅವನೇ ಪೂಜೆ ಮಾಡಬೇಕು ಅಂತೆಲ್ಲ ಗಲಾಟೆ ಮಾಡ್ತಾನೆ. ನೋಡ್ತಾ ಇರ್ಬೋದು, ಅವನಿಗೆ ತುಂಬಾ ಇಷ್ಟ ಗಂಟೆ ಹೊಡೆಯೋದೆಲ್ಲ ಅಂತಂದರೆ. ಸೊ ಎಲ್ಲ ಹೊಡೆದು ಎಲ್ಲ ರೆಡಿ ಮಾಡಿಕೊಂಡು ಈಗ ಊಟ ಎಲ್ಲ ಟಿಫನ್ ತಿನ್ಕೊಂಡ್ಬಿಟ್ವಿ ಫಸ್ಟೇ. ಆಮೇಲೆ ಊಟಕ್ಕೆಲ್ಲ ನಿಧಾನಕ್ಕೆ ಮಾಡಿಕೊಂಡು ಟಿಫನ್ ಮಾಡ್ಕೊಂಡಿದ್ದು. ನಮ್ಮ ಮನೆ ಗಣಪತಿ ಪುಟ್ಟ ಗಣಪತಿ ಪುಟ್ಟ ಗೌರಿ ಯಾವ ರೀತಿ ಇತ್ತು ಅಂತ ನನ್ನ ಒಂದು ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕ್ತಿದ್ದೆ ನಾನು. ಆ ಶಾರ್ಟ್ಸಲ್ಲಿ ಕೂಡ ನೋಡ್ಬೋದು ನೀವು ಯಾವ ರೀತಿ ನಾವು ಗಣಪತಿ ಗೌರಿನೆಲ್ಲ ಕೂರಿಸಿದ್ವಿ ಅಂತ. ಇದು ನಮ್ಮನೆ ಗಣಪತಿ ಹಬ್ಬದ ಒಂದು ಪುಟ್ಟ ಗ್ಲಿಮ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನಾನು ಲಂಚ್ಗೆ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ ಬೇಗ ಬೇಗನೆ. ಕಡುಬು ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಯಾರಾದರೂ ಕಡುಬು ರೆಸಿಪಿ ಬೇಕು ಅಂತ ಇದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಕಡಲೆ ಉಸ್ಲಿ ರೆಸಿಪಿ ಕೂಡ ತೋರಿಸಿದ್ದೀನಿ. ಕೊಬ್ಬರಿ ಅನ್ನ ರೆಸಿಪಿ ಮಾತ್ರ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಸೊ ನಾನೇನು ಅಡುಗೆದು ಗ್ಲಿಮ್ಸ್ನ ಕ್ಯಾಪ್ಚರ್ ಮಾಡೋಕ್ಕೋಗಿಲ್ಲ, because already ನಾನು ಕುಕ್ಕಿಂಗ್ಸ್ ಒಂದೊಂದು ವೀಡಿಯೋ ಕೂಡ ಶೇರ್ ಮಾಡ್ತಿರ್ತೀನಲ್ವ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ಕೊಬ್ಬರಿ ಅನ್ನೋಕ್ಕೂ ಕೂಡ ಏನೂ ಇಲ್ಲ, ಜಸ್ಟ್ ಆಯಿಲ್ ಹಾಕಿ ಕಳೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ, ಒಣಮೆಣ್ಸಿನ್ಕಾಯಿ ಹಾಕಿ ಕಡಲೆಬೀಜ ಮತ್ತು ಕರಿಬೇವು, ಕೊತ್ತಂಬರಿ, ಕೊಬ್ಬರಿ ಇದಿಷ್ಟು ಹಾಕಿ ಉಪ್ಪು ಹಾಕಿದ್ರೆ ಮತ್ತು ಅನ್ನಕ್ಕೆ ಬೆರೆಸ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗೆ ಮಾಡ್ಕೋಬೋದು. ಯಾರಿಗಾದರೂ ಈ ಒಂದು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರು ಕೂಡ ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ ಶೇರ್ ಮಾಡ್ತೀನಿ ನಿಮಗೆ ರೆಸಿಪಿನ. ಕಡಬೆಲ್ಲ ಇರುತ್ತಲ್ಲ, ಜಸ್ಟ್ ಸಿಂಪಲಾಗಿ ಒಂದು ಬೇಳೆ ಸಾರು ಮಾಡ್ಕೊಂಡು ಬಿಡೋಣ ಅಂತ ಬೇಳೆ ಸಾರು ಕೂಡ ಮಾಡಿತ್ತು. ಕಡುಬು ತಿನ್ನೋಷ್ಟೊತ್ತಿಗೆ ಊಟ ಫುಲ್ ಅಂತಲೇ ಅನಿಸುತ್ತೆ. ಬಟ್ ನನಗೆ ತುಂಬಾ ಇಷ್ಟ ಬಾಳೆ ಎಲೆಯಲ್ಲಿ ತಿನ್ನೋಕ್ಕೆ. ಯಾರಿಗೆಲ್ಲ ಬಾಳೆ ಎಲೆಯಲ್ಲಿ ತಿನ್ನೋಕ್ಕೆ ಇಷ್ಟ ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ಬಾಳೆ ಎಲೆ ಹೇಳಿದರೆ ಅವ್ರು ಮರ್ತು ಬಂದುಬಿಟ್ಟಿದ್ರು. ಸೊ ಇನ್ನು ಅವ್ರು ಯಾರೂ ತಿನ್ನೋದಿಲ್ಲ, ಇನ್ನು ನಂಗೆ ಒಬ್ಳಿಗೋಸ್ಕರ ಯಾಕೆ ಅಂದ್ಬಿಟ್ಟು ನಾನು ಕೂಡ ಪ್ಲೇಟಲ್ಲೇ ಸರ್ವ್ ಮಾ ಸರ್ವ್ ಮಾಡ್ಕೊಂಡಿದ್ದೆ. ಅದನ್ನು ಸುಮ್ಮನೆ ಒಂದು ವೀಡಿಯೋ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಈವ್ನಿಂಗ್ ಹಾಗೆ ಹೋಗಿ ಎಲ್ಲ ಗಣಪತಿ ಹಬ್ಬ ಅಂತಂದ್ರೇ ಹಂಗಲ್ವ, ಎಲ್ಲ ಸ್ಟ್ರೀಟ್ಸಲ್ಲೆಲ್ಲ ಗಣಪತಿ ಇಟ್ಟಿರ್ತಾರೆ. ನನ್ನ ಮಗಗೂ ತೋರಿಸಿದ್ರೆ ಅವನಿಗೂ ಖುಷಿಯಾಗುತ್ತೆ ಅಂತ ಒಂದು ನೈನ್ ಇಲ್ಲ ನಾವು ಫೈ ತೋರಿಸ್ಕೊಂಡು ಬರೋಣ ಅಂತ ಕರ್ಕೊಂಡೋಗಿದ್ದೆ. ಆದರೆ ನಮ್ಮ ಒಂದು ಜನ್ರೇಷನಲ್ಲಿ ಏನಪ್ಪ ಅಂತಂದರೆ, ನಮ್ಮ ಒಂದು ಜನ್ರೇಷನಲ್ಲಿ ಆವಾಗ ಎಲ್ಲರೂ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹೋಗಿ ಹೊಸ ಬಟ್ಟೆ ಹಾಕ್ಕೊಂಡು ಈವ್ನಿಂಗು ಎಲ್ಲ ಎಲ್ಲೆಲ್ಲಿ ganesha ಇಟ್ಟಿರ್ತಾರೆ, ಪುಟ್ಟ ಪುಟ್ಟ ganeshaನೆಲ್ಲ ಅಕ್ಷತೆ ಹಾಕಿ ಅಲ್ಲಿ ಕೊಡ್ತಾಯಿದ್ದಿದ್ದು ಪ್ರಸಾದನೆಲ್ಲ ತೊಗೊಂಡು, ಇಲ್ಲ ಸ್ಟ್ರೀಟ್ಸಲ್ಲಿ ನಾವೇ ಒಂದು ಫಿಫ್ಟೀನ್ ಡೇಸ್ಗೆ ಮುಂಚೆ ಎಲ್ಲ ಮನೆ ಮನೆಗೆ ಹೋಗಿ ganesha collections ಮಾಡಿಕೊಂಡು ಇಟ್ಟು ಆ ಥರ ಎಲ್ಲ ಅದೊಂದು ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು ಮಕ್ಕಳಿಗೆ ಗಣಪತಿ ಹಬ್ಬ ಬಂದರೆ. ಬಟ್ ಇವಾಗಿನ ಮಕ್ಕಳು ಏನಿಲ್ಲ ಅಂದರೆ ಇವಾಗಲೂ ಇಡ್ತಾರೆ, ಬಟ್ ಆ ಒಂದು ಏನಂತಾರೆ ನಮಗಿದ್ದಷ್ಟು ಜೋಶಾಗಿರ್ಬೋದು ಅದೆಲ್ಲ ಇವಾಗಿನ ಮಕ್ಳಿಗೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಮೊಬೈಲ್ ಮೊಬೈಲ್ ಅಂತ ನೋಡ್ಕೊಂಡು ಎಂಜಾಯ್ ಮಾಡ್ತಾರಷ್ಟೇ. ನೋಡ್ತಾ ಇರ್ಬೋದು, ಈ ganesha ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಟೈಮಿಂಗಲ್ಲಿ ಕೊಡ್ತಾಯಿದ್ದೀನಿ. ಅದು ಸಿಂಹ ಪಕ್ಕ ganesha ಎಷ್ಟು ಚೆನ್ನಾಗಿ ganeshaನೇ ಎದ್ದು ಬಂದಂಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಅದನ್ನು ಎಲ್ಲ ನೋಡಿಕೊಂಡು ಹಾಗೆ ನನ್ನ ಒಂದು ಹಸ್ಬೆಂಡು ಇವಾಗ ಒಂದು ಟ್ರೆಂಡಿಂಗ್ ಸಾಂಗ್ ಇದೆ ಅಲ್ವಾ, ಅದಕ್ಕೆ ಡ್ಯಾನ್ಸ್ ಮಾಡಿಸ್ತಿದ್ರು, ಅದನ್ನು ಹಂಗೆ ಗ್ಲಿಮ್ಸ್ ಹಾಕಿದ್ದೀನಿ ಅಷ್ಟೇ. ನೋಡಿ ಆ ಸಾಂಗ್ ಹಾಕೋದು, ಈಗಲೂ ನಿನ್ನಾನೇ ಫ್ರೆಂಡ್ ನಿನ್ನ ಬೆನ್ಮೇಲಾನೇ ಫ್ರೆಂಡ್ ಅಂತ ಸಮ್ ಟ್ರೆಂಡಿಂಗ್ ಸಾಂಗ್ ಇದೆ ಅಲ್ವಾ, ಅವನಿಗೆ ತುಂಬ ಇಷ್ಟ ಆಗೋಯ್ತು. ಅವ್ರ ಅಪ್ಪಗೆ ಮತ್ತೆ ಮತ್ತೆ ಮಾಡು ಮಾಡು ಅಂತ ಇದ್ದ, ಅವರಪ್ಪನೂ ಅವರು ಕೂಡ ಮಾಡಿ ಅವನಿಗೆ ಎಂಟರ್ಟೈನ್ ಮಾಡ್ತಿದ್ರು. ಇದೇ ರೀತಿ ನಮ್ಮ ಒಂದು ಚಾನಲ್ ಇದು ಸ್ವಲ್ಪ ಗ್ಲಿಮ್ಸ್ ಅಂತಲೇ ಹೇಳ್ಬೋದು ನನ್ನ ಒಂದು ganesha ಹಬ್ಬದ ಫೋಟೋಸ್. ಇದೇ ರೀತಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಸಾರಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. Thank you.